ಜಾಗತಿಕ ಆರ್ಥಿಕ ವ್ಯವಸ್ಥೆಯಲ್ಲಿ ಇತ್ತೀಚೆಗಷ್ಟೇ ಜಪಾನ್ ರಾಷ್ಟ್ರವನ್ನು ಹಿಂದಕ್ಕಿ ನಾಲ್ಕನೇ ಸ್ಥಾನ ಅಲಂಕರಿಸಿದ ಭಾರತ ಇವಾಗ ಮತ್ತೊಂದು ಸಾಧನೆಯ ಮೂಲಕ ವಿಶ್ವಮಟ್ಟದಲ್ಲಿ ಗಮನ ಸೆಳೆದಿದೆ. ಅದು ಏನು ಎಂದರೆ ಭಾರತದಲ್ಲಿನ ಕಡುಬಡವರ ಸಂಖ್ಯೆ ಶೇಕಡ ಐದು ಪಾಯಿಂಟ್ ಮೂರಕ್ಕೆ ಇಳಿದಿರುವುದು. ಕಳೆದ ಹನ್ನೊಂದು ವರ್ಷದಲ್ಲಿ ಭಾರತದಲ್ಲಿನ ಕಡುಬಡವರ ಸಂಖ್ಯೆ ಶೇಕಡ ಇಪ್ಪತ್ತೇಳು ಪಾಯಿಂಟ್ ಒಂದರಿಂದ ಶೇಕಡ ಐದು ಪಾಯಿಂಟ್ ಮೂರಕ್ಕೆ ಇಳಿದಿರುವುದನ್ನು ವಿಶ್ವ ಬ್ಯಾಂಕ್ ವರದಿಯಿಂದ ತಿಳಿದುಬಂದಿದೆ. ದೇಶದ ಒಟ್ಟು ಕಡುಬಡವರಲ್ಲಿ ಶೇಕಡ ಅರವತ್ತೈದರಷ್ಟು ಕಡುಬಡವರು ಉತ್ತರ ಪ್ರದೇಶ, ಬಿಹಾರ್, ಪಶ್ಚಿಮ ಬಂಗಾಳ, ಮಧ್ಯಪ್ರದೇಶ ಮತ್ತು ಮಹಾರಾಷ್ಟ್ರಗಳಲ್ಲಿ ಕಂಡುಬಂದಿದ್ದಾರೆ. ವಿಶ್ವ ಬ್ಯಾಂಕ್ ಕೆಳ ಮಧ್ಯಮ ಆದಾಯದ ದೇಶಗಳಲ್ಲಿ ಬಡತನದ ರೇಖೆಯನ್ನು ಮೂರು ಪಾಯಿಂಟ್ ಆರು ಐದು ಡಾಲರ್ನಿಂದ ನಾಲ್ಕು ಪಾಯಿಂಟ್ ಎರಡು ಡಾಲರ್ಗೆ ಏರಿಸಿದೆ. ಈ ಮಾನದಂಡದ ಪ್ರಕಾರದಲ್ಲಿಯೂ ಭಾರತದಲ್ಲಿ ಗಮನಾರ್ಹ ಪ್ರಗತಿ ಕಂಡುಬಂದಿದೆ. ಎರಡು ಸಾವಿರದ ಇಪ್ಪತ್ತೊಂದರ ವಸ್ತುಗಳ ಬೆಲೆಯನ್ನು ಆಧರಿಸಿ ವರ್ಲ್ಡ್ ಬ್ಯಾಂಕ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದಿನದ ಆದಾಯ ಎರಡುನೂರ ಐವತ್ತು ರೂಪಾಯಿಗಿಂತ ಕಡಿಮೆ ಖರ್ಚು ಮಾಡುವವರನ್ನು ಕಡುಬಡವರೆಂದು ತಿಳಿಸಿದೆ. ಹನ್ನೊಂದು ವರ್ಷಗಳ ಅವಧಿಯಲ್ಲಿ ಗ್ರಾಮೀಣ ಭಾಗದಲ್ಲಿ ಕಡುಬಡವರ ಪ್ರಮಾಣ ಶೇಕಡ ಹದಿನೆಂಟು ಪಾಯಿಂಟ್ ನಾಲ್ಕರಿಂದ ಶೇಕಡ ಎರಡು ಪಾಯಿಂಟ್ ಎಂಟಕ್ಕೆ ಕಡಿಮೆಯಾಗಿದೆ. ನಗರ ಪ್ರದೇಶಗಳಲ್ಲಿ ಕಡುಬಡವರ ಸಂಖ್ಯೆ ಶೇಕಡ ಹತ್ತು ಪಾಯಿಂಟ್ ಏಳರಿಂದ ಶೇಕಡ ಒಂದು ಪಾಯಿಂಟ್ ಒಂದಕ್ಕೆ ಇಳಿಕೆಯಾಗಿದೆ. ಇದರಿಂದ ದೇಶದಲ್ಲಿ ಬಡತನ ನಿರ್ಮೂಲನೆಗೆ ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಯ ಕ್ರಮಗಳಿಂದಾಗಿ ದೇಶದಲ್ಲಿ ಬಹು ಆಯಾಮದ ಬಡತನ ಸೂಚ್ಯಂಕ ಕಡಿಮೆಯಾಗಿದೆ. ಈ ಮಾಹಿತಿಯು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.